ಗ್ರಾಮದ ಯುವಕರಿಂದಲೇ ಗ್ರಾಮದ ಸ್ವಚ್ಛತೆ. ತಳಿಹಳ್ಳ ಗ್ರಾಮದ ಗ್ರಾಮಸ್ಥರು ಊರಿನಲ್ಲಿ ನಡೆಯಲಿರುವ ಐದೂರು ಸುಗ್ಗಿ ಹಬ್ಬದ ಪ್ರಯುಕ್ತ ರಸ್ತೆಯ ಬದಿಗಳಲ್ಲಿ ಪ್ಲಾಸ್ಟಿಕ್ ಪೇಪರ್ ಕಸಗಳನ್ನು ಸ್ವಚ್ಛಗೊಳಿಸಿ ಗ್ರಾಮವನ್ನು ಸುಂದರವಾಗಿ ಕಾಣಲು ಕಾರಣೀಭೂತರಾಗಿದ್ದಾರೆ. ತಳಿಹಳ್ಳ ಗ್ರಾಮದಿಂದ ಜಕ್ಕನಹಳ್ಳಿಯವರೆಗೂ ಯುವಕರು ಸಂಪೂರ್ಣ ಪೇಪರ್ ಹಾಗೂ ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡುವುದರೊಂದಿಗೆ ನಮ್ಮ ಗ್ರಾಮವನ್ನು ನಾವು ಸ್ವಚ್ಛವಾಗಿಟ್ಟುಕೊಳ್ಳೋಣ, ನಂತರ ಬರುವ ಪ್ರವಾಸಿಗರಿಗೆ ಅದರ ಬಗ್ಗೆ ಅರಿವು ಮೂಡಿಸೋಣ ಎಂಬುದು ತಳಿಹಳ್ಳ ಗ್ರಾಮದ ಯುವಕರ ಮನವಿ. ಗ್ರಾಮದ ಯುವಕ ಸಚಿನ್ ರವರು ಮಾತನಾಡಿ, ಯಾವ ರೀತಿ ನಾವು ನಮ್ಮ ಊರಿನ ಸುತ್ತಮುತ್ತ ಸ್ವಚ್ಛಗೊಳಿಸುತ್ತೇವೆಯೋ ಅದೇ ರೀತಿ ಬೇರೆಯವರು ಸಹ ತಮ್ಮ ಊರಿನಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡರೆ ನಮ್ಮ ಊರಷ್ಟೇ ಅಲ್ಲದೆ ನಮ್ಮ ಜಿಲ್ಲೆ, ರಾಜ್ಯ ಸ್ವಚ್ಛವಾಗಿರುತ್ತದೆ ಎಂದು ಹೇಳಿದರು.
ನಮಸ್ತೆ ಎಲ್ರಿಗೂ. ಆ, ಈ ದಿನ ಏನು ನಾವು ತಳಿಹಳ್ಳ ಗ್ರಾಮದಲ್ಲಿ ಆ, ಐದೂರು ಸುಗ್ಗಿ ಹಬ್ಬ ಬರ್ತಾ ಇರೋ ಕಾರಣ ಏನು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು, ಅದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇದಕ್ಕೆ ಕಾರಣಕರ್ತರಾದಂತ ನಮ್ಮ ಊರಿನ ಹಿರಿಯರಾದಂತಹ ಟಿ ಡಿ ಮಲ್ಲೇಶಣ್ಣ, ಹಾಗೆ ಸೊಸೈಟಿ ಅಧ್ಯಕ್ಷರು ನಮ್ಮ ನರೇಂದ್ರಣ್ಣ, ಹಾಗೆ ನಮ್ಮ ಟಾಟಾ ಎಸ್ಟೇಟ್ ಕಂಪನಿಯ ಮ್ಯಾನೇಜರ್ ಅವರು, ಹಾಗೆ ಶೌರ್ಯ ವಿಪತ್ತು ಘಟಕ ಹಾಗೂ ನಮ್ಮ ತಳಿಹಳ್ಳ ಗ್ರಾಮದ ಗ್ರಾಮಸ್ಥರು ಹಾಗೂ ಎಲ್ಲ ಪುಟಾಣಿಗಳು ಸೇರಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಈಗ ನಾವೇನು ಇಳೆವಳೆಯಿಂದ ಜಕ್ಕನಹಳ್ಳಿ ತನಕ ಮಾಡಿದೀವೋ ಅದನ್ನ ಮುಂದಿನ ಊರವರು ಜಕ್ಕನಹಳ್ಳಿಯಿಂದ ಮಲ್ಲಂದೂರು ಮಾಡಲಿ, ಮಲ್ಲಂದೂರು ಟು ಕಳವಾಸೆ ಮುತ್ತೋಡಿ ತನಕ ಮಾಡಲಿ. ಅದೇ ರೀತಿ ಮಾಡಿದಾಗ ನಮ್ಮ ಊರು, ನಮ್ಮ ಚಿಕ್ಕಮಗಳೂರು ಸ್ವಚ್ಛವಾಗಿರುತ್ತೆ ಅನ್ನೋಕೆ ಇಷ್ಟಪಡ್ತೀನಿ. ಬರೋ ಪ್ರವಾಸಿಗರಿಗೆ ಎಲ್ರಿಗೂ ಮನವಿ ಮಾಡ್ತೀವಿ, ಕಂಡ ಕಂಡಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಎಸಿಬೇಡಿ ಅಂತ. ಅದೇ ರೀತಿ ಸಹಕರಿಸಿದ ಎಲ್ಲರಿಗೂ ವಂದಿಸ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೀವಿ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. Thank
ಐದೂರು ಗ್ರಾಮಸ್ಥರು ಐದೂರು ಗ್ರಾಮಸ್ಥರು ಅಂದರೆ ತಳಿಹಳ್ಳ, ಎಳವಳೆ, ಕಟ್ರಮನೆ, ಜಕ್ನಹಳ್ಳಿ, ಮುಳುವಾಗಲು ಗ್ರಾಮಸ್ಥರು ಸೇರಿ ಮುಂದಿನ ವಾರ ಶುಕ್ರವಾರ ಶನಿವಾರದಿಂದ ಸುಗ್ಗಿ ಹಬ್ಬ ಇರೋದ್ರಿಂದ ಇಳೆವಳೆಯಿಂದ ಜಕ್ನಹಳ್ಳಿಯವರೆಗೆ ರಸ್ತೆ ಬದಿ ಆಗಿರ್ತಕ್ಕಂಥ ಒಂದು ಕಸಗಳನ್ನು ಕ್ಲೀನ್ ಮಾಡೋವಂಥ ಕಾರ್ಯಕ್ರಮನ ಎಲ್ಲ ಸೇರಿ ಅದ್ರ ಜೊತೆಗೆ ಟಾಟಾ ಕಂಪ್ನಿಯವರು ಸಹ ಸಹಕಾರ ನೀಡಿದ್ದಾರೆ. ಮತ್ತು ಎಲ್ಲ ಗ್ರಾಮಸ್ಥರು, ಐದೂರಿಗೆ ಸಂಬಂಧಪಟ್ಟ ಎಲ್ಲ ಗ್ರಾಮಸ್ಥರು ಬಂದು ಈಗಾಗಲೇ ಈ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಉದ್ದೇಶ ಏನಪ್ಪ ಅಂದರೆ ಸುಗ್ಗಿ ಹಬ್ಬದಲ್ಲಿ ಸ್ವಚ್ಛವಾಗಿರಬೇಕು ಗ್ರಾಮ ಅಂತ. ಅದ್ರ ಜೊತೆಗೆ ನಮ್ಮ ಗ್ರಾಮದಲ್ಲಿ ಮಶಾಣದ ಹತ್ರ ಎಲ್ಲ ಬೇರೆ ಬೇರೆ ಗ್ರಾಮಗಳಿಂದ ಬಂದು ಕಸ ಹಾಕ್ತಾ ಇದ್ದಾರೆ. ಯಾವಾಗಲೂ ಸ್ಮಶಾನ ಅಂದರೆ ರುದ್ರಭೂಮಿ ಅಂದರೆ ಅದು ಒಂದು ದೇವಸ್ಥಳ ಇದ್ದಾಗೆ, ಅದನ್ನು ಇವತ್ತೊಂದು ಅಲ್ಲಿ ಕಸ ಹಾಕೂಡ್ದು ಅಂತ ಒಂದು ಮುಚ್ಚುವಂಥ ಕಾರ್ಯಕ್ರಮವನ್ನು ಐದು ಗ್ರಾಮಸ್ಥರು ಹಾಕೊಂಡಿದ್ದಾರೆ. ಅದಕ್ಕೆಲ್ಲರೂ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಕಸ ಹಾಕಬಾರ್ದು ಇನ್ನು ಮುಂದೆ.
ಅಲ್ಲಿ ಯಾರು ಕಸ ಹಾಕ್ಬಾರ್ದು.
ಅಲ್ಲಿಗೆ ಒಂದು ಐದೂರು ಗ್ರಾಮಸ್ಥರು ಸೇರಿ ನಾಮಫಲಕವನ್ನು ಹಾಕ್ತೀವಿ. ಜೊತೆಗೆ ಅಲ್ಲಿ ನಾವು ಸುಗ್ಗಿ ಹಬ್ಬದಲ್ಲಿ ದೇವೇರಮ್ಮ ಅಲ್ಲಿ ಬರೋದ್ರಿಂದ ದೇವೇರಮ್ಮ ಅಲ್ಲಿ ಬರೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಗಲೀಜು ಮಾಡಿದ್ದಾರೆ. ಅದ್ರ ಅದಕ್ಕೋಸ್ಕರ ಇವತ್ತು ಈ ಒಂದು ಎಲ್ಲ ಗ್ರಾಮಸ್ಥರು ಸೇರಿ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ.
ಒಳ್ಳೆ ಕಾರ್ಯ. ಇದೇ ಥರ ಮಕ್ಕಳಿಗೆ ಎಲ್ಲರಿಗೂ ಒಟ್ಟಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಆದರೆ ಜನಸಂಖ್ಯೆ ಕಡಿಮೆ ಆಯಿತು, ಐದೂರಲ್ಲಿ ಇಷ್ಟೇ ಜನ ಇದ್ದಾರ ಅಂತ ನನಗೆ ಮಕ್ಕಳು ಇನ್ನೂ ಸ್ವಲ್ಪ ಸೇರ್ಕೊಂಡಿದ್ರೆ, ಜ ದೊಡ್ಡವ್ರ ಜೊತೆ ಸಪೋರ್ಟ್ ಮಾಡಿದರೆ ಚೆನ್ನಾಗಿತ್ತು. ಇದೇ ಥರ ಕ್ಲೀನ್ ಮಾಡೋದು ಎಲ್ಲ ಮಕ್ಕಳಿಗೆ ಮರ್ತೋಗಿರುತ್ತೆ. ಎಲ್ಲ ಬೋರ್ಡಿಂಗಲ್ಲಿ ಓದ್ತಾ ಇರೋದ್ರಿಂದ ಏನೂ ಗೊತ್ತಾಗಲ್ಲ ಮಕ್ಕಳಿಗೆ. ಈ ಥರ ಎಲ್ಲ ದೊಡ್ಡವ್ರು ಹೇಳ್ಕೊಟ್ರೆ ಸಣ್ಣ ಮಕ್ಕಳಿಗೆ ಚೆನ್ನಾಗಿ ಮುಂದೆ ಕಲ್ತ್ಕೊಳಕ್ಕೆಲ್ಲ ಆಗುತ್ತೆ.
ಈ ಸಂದರ್ಭದಲ್ಲಿ ಗ್ರಾಮದ ಚೇತನ್ ಟಿಡಿ, ಮಲ್ಲೇಶ್, ನರೇಂದ್ರ, ನೂತನ್ ಗೌಡ ಸೇರಿದಂತೆ ಎಲ್ಲ ಗ್ರಾಮಸ್ಥರು ಭಾಗಿಯಾಗಿದ್ದರು. ಯುವಕರ ಈ ರೀತಿಯ ಸ್ವಚ್ಛತೆ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ. ಈ ರೀತಿ ಎಲ್ಲರೂ ತಮ್ಮ ಗ್ರಾಮವನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಎಂಬುದು ನಮ್ಮ ಭೂಮಿಕಾ ಟಿವಿಯ ಮನವಿ.